ಹಲೋ ಫ್ರೆಂಡ್ಸ್, ಎಲ್ರಿಗೂ ನನ್ನ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಬ್ಲೌಸಿಂದ ಮೆಷರ್ಮೆಂಟ್ ತಗೊಂಡು ಹೈನೆಕ್ ಹೇಗೆ ಹೊಲಿಯೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೀವು ಬ್ಲೌಸಿಂದ ಮೆಷರ್ ಮಾಡಿಕೊಂಡು ನೋಟ್ ಮಾಡಿ ಇಟ್ಕೊಳ್ಳಿ ಮೆಷರ್ಮೆಂಟ್ನ. ಫಸ್ಟು ಬ್ಲೌಸಿನ ಲೆಂತ್ ತೊಗೊಳ್ಳೋಣ. ಹೈ ನೆಕ್ಗೆ ಯಾವಾಗಲೂ ಬ್ಲೌಸಿನ ಲೆಂತು ಒಂದು ಇಂಚು ಎಕ್ಸ್ಟ್ರಾ ತೊಗೊಬೇಕು. ಈ ಬ್ಲೌಸಿನ ಅಳತೆ ಹದಿನಾಲ್ಕು ಇಂಚಿದೆ ನೋಡಿ, ಇಲ್ಲಿಂದ ತೊಗೊಬೇಕು. ಇಲ್ಲಿ ಸ್ಟಿಚ್ ಹಾಕಿರ್ತೀವಲ್ಲ, ಆ ಸ್ಟಿಚ್ಚಿಂದ ಮೆಷರ್ಮೆಂಟನ್ನ ತೊಗೊಳ್ಬೇಕು. ಇದು ಹದಿನಾಲ್ಕು ಇಂಚಿದೆ. ಹದಿನಾಲ್ಕು ಇಂಚಿಗೆ ಒಂದು ಇಂಚು ಎಕ್ಸ್ಟ್ರಾ ಸೇರಿಸ್ಬೇಕು. ಹೈ ನೆಕ್ ಆದ್ರಿಂದ ಒಂದು ಇಂಚು ಎಕ್ಸ್ಟ್ರಾ ತೊಗೊಂಡ್ರೆ ಅನುಕೂಲ ಆಗುತ್ತೆ. ಹದಿನೈದು ಇಂಚು ನಮಗಿಲ್ಲಿ ಲೆಂತ್ ಇದೆ, ಫಿಫ್ಟೀನ್ ಇಂಚ್ ಲೆಂತು. ಈಗ ಶೋಲ್ಡರ್ ಮೆಷರ್ಮೆಂಟ್ ತೊಗೊಳ್ತಾ ಇದ್ದೀನಿ. ಶೋಲ್ಡರ್ ಮೆಷರ್ಮೆಂಟ್ನ ಈ ತುದಿಯಿಂದ ಈ ತುದಿಯವರೆಗೂ ತೊಗೊಳ್ತಾ ಇದ್ದೀನಿ. ಇದು ಸ್ವಲ್ಪ ಕ್ಲೋಸ್ ನೆಕ್ ಇರೋದ್ರಿಂದ ಇದರದೇ ಮೆಷರ್ಮೆಂಟ್ ತೊಗೊಳ್ತಾ ಇದ್ದೀನಿ. ಒಂದು ಅರ್ಧ ಇಂಚು ಎಕ್ಸ್ಟ್ರಾ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಹದಿನೈದಿದೆ. ಸ್ವಲ್ಪ ಎಳೆದು ತೊಗೊಳ್ಳೋದ್ರಿಂದ ಹದಿನೈದು ಬರುತ್ತೆ, ಲೂಸ್ ಬಿಟ್ಟರೆ ಹದಿನಾಲ್ಕೂವರೆ ಬರುತ್ತೆ. ನಾನು ಎಳೆದು ತೊಗೊಳ್ತಿರೋದ್ರಿಂದ ಹದಿನೈದು ನಮಗೆ ಸಾಕಾಗುತ್ತೆ. ಡೀಪ್ ನೆಕ್ಕಲ್ಲಿ ಹೇಗೆ ತೊಗೊಳ್ಳೋದು ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಶೋಲ್ಡರು ಹದಿನೈದು ಆಯಿತು. ಈಗ ಫ್ರಂಟ್ ನೆಕ್ ಡೀಪನ್ನ ಮೆಷರ್ಮೆಂಟ್ ಮಾಡ್ತಾಯಿದ್ದೀನಿ. ಇದರಲ್ಲಿ ಅದು ಆರಿದೆ. ಹೈ ನೆಕ್ ಆದ್ದರಿಂದ ಒಂದು ಇಂಚು ಅಥವಾ ಅರ್ಧ ಇಂಚು ಎಕ್ಸ್ಟ್ರಾ ತೊಗೊಬೇಕು. ನಾನಿಲ್ಲಿ ಏಳು ಇಂಚು ತೊಗೊಳ್ತಾ ಇದ್ದೀನಿ. ಈಗ upper chest measurement, upper chest ಮೆಷರ್ಮೆಂಟನ್ನು ತೊಗೊಬೇಕು. ಇವ್ರ ಬಸ್ಟು ಸ್ವಲ್ಪ ಹೆವಿ ಇರೋದ್ರಿಂದ ಅಪ್ಪರ್ ಚೆಸ್ಟ್ ಮೆಷರ್ಮೆಂಟನ್ನು ತೊಗೊಳ್ತಾ ಇದ್ದೀನಿ. ಇಲ್ಲಿ ಹತ್ತಿದೆ ನೋಡಿ, ಇಲ್ಲಿಂದ ತೊಗೊಬೇಕು. ಇಲ್ಲಿಂದ ತೊಗೊಂಡು ಸ್ವಲ್ಪ ಎಳೆದು ಮೆಷರ್ಮೆಂಟ್ ತೊಗೊಬೇಕು. ನಮಗಿಲ್ಲಿ ಹತ್ತು ಕಾಲು ಬರ್ತಾ ಇದೆ. ಹತ್ತು ಕಾಲನ್ನು ನಾಲ್ಕರಿಂದ ಮಲ್ಟಿಪ್ಲೈ ಮಾಡಬೇಕು. ನಾಲ್ಕರಿಂದ ಮಲ್ಟಿಪ್ಲೈ ಮಾಡಿದ್ರೆ ನಲವತ್ತೆರಡು ನಮಗೆ ಅಪ್ಪರ್ ಚೆಸ್ಟ್ ಮೆಷರ್ಮೆಂಟ್ ಬರುತ್ತೆ. ಈಗ ಫುಲ್ ಬಸ್ಟನ್ನು ತೊಗೊಳ್ಳೋಣ. ಫುಲ್ ಬಸ್ಟನ್ನು ಸಹ ಉಕ್ಕು ಹಾಕಿದ್ದೀವಲ್ಲ, ಆ ಸೈಡಿಂದನೇ ತೊಗೊಳ್ತಾ ಇದ್ದೀವಿ. ಅಪ್ಪರ್ ಚೆಸ್ಟನ್ನು ಈ ಸೈಡಿಂದನೇ ತೊಗೊಂಡಿದ್ವಿ, ಫುಲ್ ಬಸ್ಟನ್ನು ಇದೇ ಸೈಡಿಂದ ತೊಗೊಳ್ತಿದ್ದೀವಿ. ನೋಡಿ, ಈ ರೀತಿ ಸೆಂಟ್ರಿಗೆ ಮಾಡ್ಕೊಳ್ಳಿ. ಸೆಂಟ್ರಿಗೆ ಮಾಡಿಕೊಂಡು ಮೆಷರ್ ಮಾಡ್ಕೊಬೇಕು. ಲೂಸ್ ಬಿಡಬೇಡಿ, ಸ್ವಲ್ಪ ಎಳೆದು ಮೆಷರ್ಮೆಂಟ್ ಮಾಡ್ಕೊಬೇಕು. ನಮಗಿಲ್ಲಿ ಮೆಷರ್ಮೆಂಟು ಹನ್ನೊಂದು ಇಂಚ್ ಬರ್ತಾ ಇದೆ. ಹನ್ನೊಂದನ್ನು ನಾಲ್ಕರಿಂದ ಮಲ್ಟಿಪ್ಲೈ ಮಾಡಬೇಕು. ನಾಲ್ಕರಿಂದ ಮಲ್ಟಿಪ್ಲೈ ಮಾಡಿದ್ರೆ ನಲ್ವತ್ನಾಲ್ಕು ಬರುತ್ತೆ. ಈಗ ವೇಸ್ಟ್ ರೌಂಡನ್ನು ತೊಗೊಳ್ಳೋಣ. ವೇಸ್ಟ್ ರೌಂಡನ್ನು ಇದೇ ಸೈಡಿಂದ ತೊಗೊಳ್ತಾ ಇದ್ದೀನಿ. ವೇಸ್ಟ್ ರೌಂಡು ನಮಗೆ ಇಲ್ಲಿ ಎಂಟೂವರೆ ಬರುತ್ತೆ. ಎಂಟೂವರೆನ ನಾಲ್ಕರಿಂದ ಮಲ್ಟಿಪ್ಲೈ ಮಾಡಬೇಕು. ನಾಲ್ಕರಿಂದ ಮಲ್ಟಿಪ್ಲೈ ಮಾಡಿದ್ರೆ ಮೂವತ್ತ್ನಾಲ್ಕು ಬರುತ್ತೆ. ಈಗ ಬಸ್ಟ್ ಲೆಂತನ್ನು ತೊಗೊಳ್ಳೋಣ. ಬಸ್ಟ್ ಲೆಂತನ್ನು ಅಷ್ಟೇ ಸ್ಟಿಚ್ ಹಾಕಿದೀವಲ್ಲ, ಅಲ್ಲಿಂದ ಹಿಡಿದು ಈ ಸೆಂಟ್ರಿಗೆ, ಈ ತುದಿಗೆ ತೊಗೊಂಬೇಡಿ, ಇಲ್ಲಿ ಸೆಂಟ್ರಿಗೆ ತೊಗೊಳ್ಳಿ.
ಸೆಂಟ್ರಿಗೆ ತೊಗೊಂಡ್ರೆ ನಮಗಿಲ್ಲಿ ಒಂಬತ್ತುವರೆ ಬರುತ್ತೆ. ಹಾಗೆಯೇ ಈ ಡಾಟ್ ಪಾಯಿಂಟನ್ನು ಈಗಲೇ ಮೆಷರ್ಮೆಂಟ್ ಮಾಡ್ಕೊಬೋದು. ನೋಡಿ, ಹದಿನಾಲ್ಕು ಬರುತ್ತೆ. ಫುಲ್ ಇಲ್ಲಿಂದ ಇಲ್ಲಿಗೆ ಫ್ರಂಟ್ ಲೆಂತು ನಮಗೆ ಹದಿನಾಲ್ಕು ಬರುತ್ತೆ. ಹೀಗೆ ಇಟ್ಟು ನೋಡಿದ್ರೆ ನಮಗೆ ಹದಿಮೂರೇ ಸಿಗೋದು. ಸ್ವಲ್ಪ ಈ ಶೇಪನ್ನು ಹಿಡಿತಾ ಮೆಷರ್ ಮಾಡಬೇಕು. ನೋಡಿ, ಈ ರೀತಿ ಇಟ್ಕೊಂಡು ಮೆಷರ್ ಮಾಡಿದ್ರೆ ನಮಗೆ ಹದಿನಾಲ್ಕು ಬರುತ್ತೆ. ನೋಡಿ, ಹದಿನಾಲ್ಕು ಬರುತ್ತೆ. ಈಗ apex to apex apex to apex ಇಲ್ಲಿಂದ ಮೆಷರ್ ಮಾಡಬೇಕು. ಇಲ್ಲಿ ಒಂದನ್ನೇ ಮೆಷರ್ ಮಾಡಿಕೊಂಡ್ರೆ ನಮಗೆ ನಡೆಯುತ್ತೆ. ನೋಡಿ, ನಾಲ್ಕು ಬರ್ತಾ ಇದೆ. ಇಲ್ಲಿ ಸೆಂಟ್ರಲ್ಲಿಂದ ತೊಗೊಬೇಕು. ಈ ಪಾಯಿಂಟ್ ಹಿಡ್ದಿರ್ತೀವಲ್ಲ, ಆ ಪಾಯಿಂಟಿಂದ ಮೇಲಕ್ಕೆ ಹಿಡಿದು ಮೆಷರ್ ಮಾಡ್ಕೊಬೇಕು. ನಮಗೆ ನಾಲ್ಕು ಇಂಚ್ ಬರ್ತಾ ಇದೆ. ಈಗ ಆರ್ಮೋಲ್ ಮೆಷರ್ಮೆಂಟ್ ತೊಗೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಹಿಡಿದು ಮೆಷರ್ ಮಾಡ್ಕೊಬೇಕು. ನಮಗಿಲ್ಲಿ ಒಂಬತ್ತು ಬರ್ತಾ ಇದೆ. ಒಂಬತ್ತನ್ನು ಎರಡು ಮಾಡಿದ್ರೆ ಹದಿನೆಂಟು ಬರುತ್ತೆ. ಆರ್ಮೋಲ್ ರೌಂಡು ನಮಗಿಲ್ಲಿ ಹದಿನೆಂಟು. ಸ್ಲೀವ್ ಲೆಂತನ್ನು ತಗೊಳ್ಳೋಣ. ಸ್ಲೀವ್ ಲೆಂತು ಹನ್ನೊಂದು ಕಾಲು ಬರ್ತಾ ಇದೆ. ಹಾಗೆಯೇ ಸ್ಲೀವ್ ರೌಂಡು, ಸ್ಲೀವ್ ರೌಂಡನ್ನ ಅರ್ಧ ಹಿಡಿದು ಮೆಷರ್ ಮಾಡ್ತಾ ಇದ್ದೀನಿ. ನೋಡಿ, ಐದು ಕಾಲು ಬರ್ತಾ ಇದೆ. ಟೋಟಲಾಗಿ ಹತ್ತುವರೆ ಸ್ಲೀವ್ ರೌಂಡ್ ಬರುತ್ತೆ. ಈಗ ನೆಕ್ ವಿಡ್ತ್ ಬೇಕಾಗುತ್ತೆ ನಮಗೆ. ನೆಕ್ ವಿಡ್ತನ್ನ ಫಸ್ಟ್ ಮೆಷರ್ಮೆಂಟ್ ಮಾಡಿರ್ತೀವಲ್ಲ, ಅದನ್ನು ಡಿವೈಡ್ ಮಾಡಿ ನೆಕ್ ವಿಡ್ತನ್ನ ಇಡ್ಬೋದು. ಇಲ್ಲಿ ನೆಕ್ ವಿಡ್ತನ್ನ ತೊಗೊಳಕ್ಕಾಗಲ್ಲ, ಆದ್ದರಿಂದ ಏನು ಮಾಡ್ತೀವಿ ಅಂದರೆ ಬಸ್ಟ್ ಪಾಯಿಂಟನ್ನು ಡಿವೈಡ್ ಮಾಡಿ ನೆಕ್ ವಿಡ್ತನ್ನು ತೊಗೊಳ್ತೀವಿ. ಬಾಡಿ ಮೇಲಾದರೆ ನೆಕ್ ರೌಂಡನ್ನು ಮೆಷರ್ ಮಾಡಿ ನಾಲ್ಕರಿಂದ ಡಿವೈಡ್ ಮಾಡ್ತೀವಿ. ಆದರೆ ಇಲ್ಲಿ ನಮಗೆ ನೆಕ್ ರೌಂಡ್ ಸಿಗಲ್ಲ, ಆದ್ದರಿಂದ ಬಸ್ಟನ್ನ ಹನ್ನೆರಡರಿಂದ ಡಿವೈಡ್ ಮಾಡಿ ಆ ಮೆಷರ್ಮೆಂಟ್ನ ಇಟ್ಕೊಳ್ತೀವಿ. ಹಾಗೆಯೇ ಹಿಂದೆ ಪ್ಲೈನ್ ಆಗಿರೋದ್ರಿಂದ ಒಂದು ಡಿಸೈನನ್ನು ಇಡೋಣ. ಟಿಯರ್ ಡ್ರಾಪ್ ಡಿಸೈನ್ ಇಡ್ತಾ ಇದ್ದೀನಿ. ನೋಡಿ, ಅಗಲ ನಾನಿಲ್ಲಿ ಆರು ತಗೊಳ್ತಾ ಇದ್ದೀನಿ. ಅಂದರೆ ಮೂರು ಮೂರು ಬರುತ್ತೆ. ಈ ಕಡೆ ಮೂರು ಇಂಚು, ಈ ಕಡೆ ಮೂರು ಇಂಚು ಬರುತ್ತೆ. ಅಷ್ಟೊಂದು ಅಗಲ ಬೇಡ ಅಂದರೆ ನೀವು ಐದೂವರೆ ತೊಗೊಬೋದು. ಹಾಗೆ ಉದ್ದನ ಆರು ಇಂಚ್ ತೊಗೊಳ್ತಾ ಇದ್ದೀನಿ. ಆರರಿಂದ ಆರೂವರೆ ಇಂಚ್ ತೊಗೊಂಡು ಉದ್ದವನ್ನು ಇಡ್ತಾ ಇದ್ದೀನಿ. ಇಲ್ಲಿಂದ ಬರುತ್ತೆ ಟಿಯರ್ ಡ್ರಾಪು. ನೋಡಿ, ಇಲ್ಲಿಗೆ ಬರುತ್ತೆ, ವಿಡ್ತು ಇಲ್ಲಿಗೆ ಬರುತ್ತೆ, ಕ್ಲೋಸು ಇಷ್ಟಿರುತ್ತೆ. ಇಲ್ಲಿ ಐದೂವರೆ, ಉದ್ದ ಆರರಿಂದ ಆರೂವರೆ ತೊಗೊಳ್ತೀನಿ. ಇದಿಷ್ಟು ಮೆಜರ್ಮೆಂಟ್ ಆಯಿತು. ಈಗ ಲೈನಿಂಗ್ ಮೇಲೆ ಕಟಿಂಗ್ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ.
ನಾನಿಲ್ಲಿ ಒಂದೂವರೆ ಮೀಟ್ರು ಲೈನಿಂಗ್ ಬಟ್ಟೆನ ತೊಗೊಂಡಿದ್ದೀನಿ. ಹೈ ನೆಕ್ ಆದ್ದರಿಂದ ಇದನ್ನು ನೆನೆಸಿ ಐರನ್ ಮಾಡ್ಕೊಂಡಿದ್ದೀನಿ. ಐರನ್ ಮಾಡಿಕೊಂಡು ನೋಡಿ, ಫೋಲ್ಡಿಂಗು ನನ್ನ ಸೈಡ್ ಹಾಕ್ಕೊಂಡಿದ್ದೀನಿ, ಓಪನಿಂಗು ಆಪೋಸಿಟ್ ಸೈಡ್ ಇದೆ. ಈಗ ಕೆಳಗಡೆ ಒಂದು ಸ್ಟ್ರೈಟ್ ಲೈನನ್ನು ಹಾಕ್ಕೊಬೇಕು. ಕೆಳಗಡೆ ಬಟ್ಟೆ ಸೊಟ್ಟ ಇರೋದ್ರಿಂದ ಒಂದು ಸ್ಟ್ರೈಟ್ ಗೆರೆಯನ್ನು ಹಾಕ್ಕೊಳ್ಳಿ. ಈ ಸ್ಟ್ರೈಟ್ ಗೆರೆಯಿಂದ ಹಾಕ್ಕೊಂಡು ಅರ್ಧ ಇಂಚು ಸ್ಟಿಚಿಂಗಿಗೆ ಬಿಡ್ತೀವಿ. ಹಾಗೆಯೇ ಇದು ಹೈ ನೆಕ್ ಆಗಿರೋದ್ರಿಂದ ಫಿಫ್ಟೀನ್ ಇಂಚ್ ಜೊತೆಗೆ ಒಂದೂವರೆ ಇಂಚು ಎಕ್ಸ್ಟ್ರಾ ತೊಗೊಳ್ತೀವಿ. ಟೋಟಲಾಗಿ ಹದಿನಾರೂವರೆ ಇಂಚಿಗೆ ಮಾರ್ಕ್ ಹಾಕ್ಕೊಬೇಕು. ಇಲ್ಲೂ ಸಹ ಹದಿನಾರೂವರೆ ಇಂಚಿಗೆ ಮಾರ್ಕ್ ಹಾಕ್ಕೊಂಡು ಒಂದು ಸ್ಟ್ರೈಟ್ ಗೆರೆಯನ್ನು ಹಾಕ್ಕೊಬೇಕು. ಈ ಸ್ಟ್ರೈಟ್ ಗೆರೆಯಿಂದ ಒಂದೂವರೆ ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ. ಒಂದೂವರೆ ಇಂಚಿಗೆ ಮಾರ್ಕ್ ಮಾಡಿಕೊಂಡು ಇಲ್ಲಿಗೂ ಒಂದು ಸ್ಟ್ರೈಟ್ ಗೆರೆಯನ್ನು ಹಾಕಬೇಕು. ಈ ಗೆರೆ ನಾವು ಶೋಲ್ಡರ್ ಸ್ಲೋಪ್ ಕೊಡ್ತೀವಲ್ಲ ಅದಕ್ಕೆ, ಮತ್ತು ನೆಕ್ ಶೇಪ್ ಕೊಡ್ತೀವಿ, ಬ್ಯಾಕ್ ನೆಕ್ ಶೇಪ್ ಕೊಡ್ತೀವಲ್ಲ ಅದಕ್ಕೋಸ್ಕರ ಹಾಕೊಳ್ಳೋದು. ಈ ಒಂದೂವರೆ ಇಂಚಲ್ಲೇ ಕೆಳಗಡೆ ಬಾಟಮ್ ಫೋಲ್ಡಿಂಗಿಗೂ ಸಹ ಬಿಟ್ಟಿರ್ತೀವಿ. ಈಗ ಆಫ್ ಶೋಲ್ಡರನ್ನು ಇಡೋಣ. ಶೋಲ್ಡರ್ ನಮಗಿಲ್ಲಿ ಹದಿನೈದು ಇಂಚಿತ್ತು. ಹದಿನೈದು ಇಂಚನ್ನು ಅರ್ಧ ಮಾಡಿದ್ರೆ ಏಳುವರೆ ಬರುತ್ತೆ. ಇದು ಹೈ ನೆಕ್ ಆಗಿರೋದ್ರಿಂದ ಅರ್ಧ ಇಂಚು ಎಕ್ಸ್ಟ್ರಾ ತೊಗೊಬೇಕಾಗತ್ತೆ. ಟೋಟಲಾಗಿ ಇಲ್ಲಿ ನಾನು ಎಂಟು ಇಂಚಿಗೆ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಶೋಲ್ಡರನ್ನು ಮಾರ್ಕ್ ಮಾಡಿದ್ಮೇಲೆ ಬ್ಯಾಕ್ ಸೈಡ್ದು ನೆಕ್ ವಿಡ್ತ್ ಇಡೋಣ. ನೆಕ್ ವಿಡ್ತ್ ಎಷ್ಟಿಡಬೇಕು ಅಂತಂದರೆ ಎದೆಯ ಸುತ್ತಳತೆ ಇದೆಯಲ್ಲ, ಎದೆಯ ಸುತ್ತಳತೆಯ ಹನ್ನೆರಡನೇ ಒಂದು ಭಾಗನೇ ಇಡಬೇಕು. ಚೆಸ್ಟ್ ಇಲ್ಲಿ ನಮಗೆ ನಲ್ವತ್ನಾಲ್ಕಿದೆ. ನಲ್ವತ್ನಾಲ್ಕನ್ನ ಹನ್ನೆರಡರಿಂದ ಡಿವೈಡ್ ಮಾಡಬೇಕು. ಹನ್ನೆರಡರಿಂದ ಡಿವೈಡ್ ಮಾಡಿದ್ರೆ ಮೂರು ಪಾಯಿಂಟ್ ಆರು ಬರುತ್ತೆ. ಮೂರು ಪಾಯಿಂಟ್ ಆರು ಇಡೋದಕ್ಕಿಂತ ಮೂರುವರೆ ಇಟ್ಕೊಳ್ತಾ ಇದ್ದೀನಿ. ನೋಡಿ, ಇಲ್ಲಿ ಮೂರುವರೆಗೆ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಇಲ್ಲಿಂದ ಶೋಲ್ಡರ್ ಸ್ಲೋಪನ್ನು ಇಡಬೇಕು. ನೋಡಿ, ಈ ತುದಿಯಿಂದ ಈ ತುದಿಗೆ ಶೋಲ್ಡರ್ ಸ್ಲೋಪ್ಗೆ ಒಂದು ಗೆರೆಯನ್ನು ಹಾಕೊಬೇಕು. ಇದು ಹೈ ನೆಕ್ ಆಗಿರೋದ್ರಿಂದ ನಮಗೆ ಇಷ್ಟು ಶೋಲ್ಡರ್ ಸ್ಲೋಪು ಬೇಕಾಗುತ್ತೆ. ಒಂದೂವರೆ ಇಂಚು ಅಳತೆ ತೊಗೊಂಡಿದ್ವಲ್ಲ, ಇದನ್ನು ಅರ್ಧ ಮಾಡ್ಕೊಬೇಕು. ಅರ್ಧ ಅಂದರೆ ಮುಕ್ಕಾಲು ಇಂಚು ಬರುತ್ತೆ. ಮುಕ್ಕಾಲು ಇಂಚು ಮಾರ್ಕ್ ಮಾಡಿಕೊಂಡು ಒಂದು ಗೆರೆನ ಎಳ್ಕೊಳ್ಳಿ. ಗೆರೆನ ಎಳ್ಕೊಂಡು ಇದಕ್ಕೆ ನೆಕ್ ಶೇಪನ್ನು ಕೊಡಬೇಕು. ಆದರೆ ಕೈಯಲ್ಲಿ ಕೊಡಿ, ಇಲ್ಲಾಂದರೆ ಫ್ರೆಂಚ್ ಕರ್ವ್ ಉಪಯೋಗಿಸ್ಕೊಂಡು ನೆಕ್ ಶೇಪನ್ನು ಕೊಡಿ. ಹಾರ್ಮೋಲ್ ಲೆಂತನ್ನು ಮಾರ್ಕ್ ಮಾಡ್ಕೊಳ್ಳೋಣ. ಹಾರ್ಮೋಲ್ ಲೆಂತು ಹೈ ನೆಕ್ ಆಗಿರೋದ್ರಿಂದ ಏಳು ಇಂಚಿಗೆ ಮಾರ್ಕ್ ಮಾಡ್ಕೊಬೇಕು. ಮಾರ್ಕ್ ಮಾಡಿಕೊಂಡು ಒಂದು ಗೆರೆಯನ್ನು ಹಾಕ್ಕೊಳ್ಳಿ. ಅಪ್ಪರ್ ಚೆಸ್ಟು ಫಾರ್ಟಿ ಟೂ ಇದೆ. ಫಾರ್ಟಿ ಟೂನ ನಾಲ್ಕರಿಂದ ಡಿವೈಡ್ ಮಾಡಿದ್ರೆ ಟೆನ್ ಪಾಯಿಂಟ್ ಫೈವ್ ಬರುತ್ತೆ, ಅಂದರೆ ಹತ್ತುವರೆ ಬರುತ್ತೆ. ಹತ್ತುವರೆಗೆ ಕಾಲು ಇಂಚು ಲೂಸ್ನೆಸ್ಸು ಅಥವಾ ಒಂದು ಅರ್ಧ ಇಂಚು ಲೂಸ್ನೆಸ್ ಕೊಟ್ಟು ಹನ್ನೊಂದು ಇಲ್ಲಿ ಮಾರ್ಕ್ ಮಾಡ್ತಾಯಿದ್ದೀನಿ.
ಶೋಲ್ಡರ್ಗೆ ಎಂಟು ಇಂಚ್ ಮಾರ್ಕ್ ಮಾಡ್ಕೊಂಡಿದ್ವಲ್ಲ, ಅದೇ ಎಂಟು ಇಂಚ್ಗೆ ಇಲ್ಲೊಂದು ಮಾರ್ಕ್ ಹಾಕ್ಕೊಳ್ಳಿ. ಮಾರ್ಕ್ ಹಾಕ್ಕೊಂಡು ಅರ್ಧದಿಂದ ಒಂದು ಇಂಚ್ವರೆಗೂ ಹಿಂದಕ್ಕೆ ಬಂದು ಒಂದು ಗೆರೆಯನ್ನು ಹಾಕ್ಕೊಳ್ಳಿ. ಈ ರೀತಿ ಮಾರ್ಕ್ ಮಾಡಿಕೊಂಡ್ರೆ ಹಾರ್ಮೋಲ್ ಹತ್ರ ರಿಂಕಲ್ಸ್ ಬರುತ್ತಲ್ಲ, ಅದು ಕಡಿಮೆ ಆಗುತ್ತೆ. ಆದ್ದರಿಂದ ಸ್ವಲ್ಪ ಹಿಂದೆ ತೊಗೊಂಡು ಮಾರ್ಕ್ ಹಾಕ್ಕೊತಾ ಇದ್ದೀವಿ. ಹಾಗೆಯೇ ಇದನ್ನು ಮೆಷರ್ ಮಾಡ್ಕೊಳ್ಳಿ. ಏಳು ಇಂಚಿದೆ, ಏಳು ಇಂಚನ್ನು ಅರ್ಧ ಮಾಡಬೇಕು. ಅರ್ಧ ಮಾಡಿ ಒಂದು ಮಾರ್ಕನ್ನು ಮಾಡ್ಕೊಳ್ಳಿ. ಮಾರ್ಕ್ ಮಾಡಿಕೊಂಡು ಹಾರ್ಮೋಲ್ ಶೇಪನ್ನು ಫ್ರೆಂಚ್ ಕರ್ವಿಂದ ಕೊಡಿ. ಕೈಯಿಂದ ಕೊಟ್ಟರೆ ಅಷ್ಟು ನೀಟಾಗಿ ಬರಲ್ಲ. ನೀವು ಆದಷ್ಟು ಫ್ರೆಂಚ್ ಕರ್ವ್ ಉಪಯೋಗಿಸಿ ಮಾರ್ಕನ್ನು ಮಾಡಿದ್ರೆ ನೀಟ್ ಶೇಪು ಸಿಗುತ್ತೆ ನಮಗೆ. ಶೋಲ್ಡರ್ ಹತ್ರ ಎಂಟು ಇಂಚ್ ತೊಗೊಂಡಿದ್ವಲ್ಲ, ಅಲ್ಲಿಂದ ಒಂದೆರಡು ಗೆರೆ ಮುಂದಕ್ಕೆ ಬರ್ತಾ ಫ್ರೆಂಚ್ ಕರ್ವ್ ಇಟ್ಕೊಂಡು ಹಾರ್ಮೋಲ್ ಶೇಪನ್ನು ಈ ರೀತಿ ಕೊಡಬೇಕು. ಈಗ ಆರ್ಮೋಲ್ ರೌಂಡು ಕರೆಕ್ಟಾಗಿ ಬಂದಿದೆಯಾ ಅಂತ ನೋಡೋಣ. ಹದಿನೆಂಟು ಇಂಚು ಆರ್ಮೋಲ್ ರೌಂಡ್ ಇತ್ತು, ಅದರಲ್ಲಿ ಅರ್ಧ ಮಾಡಿದ್ರೆ ಒಂಬತ್ತು ಇಂಚು, ಎಕ್ಸ್ಟ್ರಾ ಅರ್ಧ ಇಂಚು ತೊಗೊಂಡಿದ್ವಿ. ಟೋಟಲಾಗಿ ನಮಗೆ ಒಂಬತ್ತುವರೆ ಬರಬೇಕು. ಇಲ್ಲಿ ಕರೆಕ್ಟಾಗಿ ಒಂಬತ್ತುವರೆ ಬರ್ತಾಯಿದೆ. ಈಗ ವೇಸ್ಟ್ ರೌಂಡ್ ಇಡೋಣ. ವೇಸ್ಟ್ ರೌಂಡು ತರ್ಟಿ ಫೋರ್ ಇದೆ, ಅಂದರೆ ಮೂವತ್ತ್ನಾಲ್ಕಿದೆ. ಮೂವತ್ತ್ನಾಲ್ಕನ್ನು ನಾಲ್ಕರಿಂದ ಡಿವೈಡ್ ಮಾಡಿದ್ರೆ ಎಂಟೂವರೆ ಬರುತ್ತೆ. ಎಂಟೂವರೆಗೆ ಒಂದು ಇಂಚು ಎಕ್ಸ್ಟ್ರಾ ಮಾಡ್ಕೊಳ್ತಾ ಇದ್ದೀವಿ. ಈ ಒಂದು ಇಂಚು ಡಾಟ್ ಹಿಡಿತೀವಲ್ಲ, ಅದಕ್ಕೋಸ್ಕರ ಎಕ್ಸ್ಟ್ರಾ ಮಾಡ್ಕೊಂಡಿರೋದು. ವೇಸ್ಟ್ ರೌಂಡ್ ಮಾರ್ಕ್ ಮಾಡ್ಕೊಂಡ್ಮೇಲೆ ಇವೆರಡನ್ನು ಜಾಯಿನ್ ಮಾಡ್ಕೊಳ್ಳಿ. ಜಾಯಿನ್ ಮಾಡಿಕೊಂಡು ಇದನ್ನು ಅಳತೆ ಮಾಡ್ಕೊಬೇಕು. ಅಳತೆ ಮಾಡಿಕೊಂಡು ಅರ್ಧ ಮಾಡ್ಕೊಳ್ಳಿ. ಅರ್ಧ ಮಾಡಿಕೊಂಡು ಮಾರ್ಕ್ ಮಾಡ್ಕೊಳ್ಳಿ. ಅರ್ಧಕ್ಕೆ ಮಾರ್ಕ್ ಮಾಡ್ಕೊಂಡಿರ್ತೀವಲ್ಲ, ಅಲ್ಲಿಂದ ಡಾಟ್ ಪಾಯಿಂಟನ್ನು ಇಡಬೇಕು. ಡಾಟ್ ಪಾಯಿಂಟು ನಾಲ್ಕೂವರೆಯಿಂದ ಐದು ಇಂಚ್ವರೆಗೂ ಇಡ್ಬೋದು. ನಾಲ್ಕೂವರೆ ಇಂಚು ನಾನು ಇಡ್ತಾಯಿದ್ದೀನಿ. ನಾಲ್ಕೂವರೆ ಇಂಚಿಗೆ ಮಾರ್ಕ್ ಮಾಡಿಕೊಂಡು ಒಂದು ಗೆರೆನ ಹಾಕ್ಕೊಬೇಕು. ಹಾಗೆಯೇ ಅರ್ಧ ಇಂಚು ಆ ಕಡೆ, ಅರ್ಧ ಇಂಚು ಈ ಕಡೆ ಮಾರ್ಕ್ ಮಾಡಿಕೊಂಡು ಡಾಟ್ದು ಶೇಪನ್ನು ಕೊಡಬೇಕು. ಡಾಟ್ ಶೇಪ್ ಕೊಟ್ಟಮೇಲೆ ಒಂದು ಕಾಲು ಇಂಚಿಗೆ ಇಲ್ಲಿ ಮಾರ್ಕ್ ಹಾಕ್ಕೊಂಡು ಶೇಪನ್ನು ಕೊಡಬೇಕು. ಇದೇನಕ್ಕೆ ಅಂತಂದರೆ ಶೇಪು ನೀಟಾಗಿ ಬರಲಿ ಅಂತ ಈ ಶೇಪನ್ನು ಕೊಡಬೇಕು. ಎರಡು ಇಂಚು ಎಕ್ಸ್ಟ್ರಾ ಬಟ್ಟೆ ತೊಗೊಳ್ತಾ ಇದ್ದೀವಿ. ಒಂದೂವರೆ ಇಂಚು ತೊಗೊಂಡ್ರೆ ಸಾಕಾಗುತ್ತೆ. ಆದರೆ ನಾನಿಲ್ಲಿ ಬಿಗಿನರ್ಸ್ ಆದ್ದರಿಂದ ಎರಡು ಇಂಚು ಎಕ್ಸ್ಟ್ರಾ ತೊಗೊಂಡು ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ. ಇದು ನಮಗೆ ಎಕ್ಸ್ಟ್ರಾ ಬಟ್ಟೆ ಆಗುತ್ತೆ. ಇದನ್ನು ಎಕ್ಸ್ಟೆಂಡ್ ಮಾಡ್ಕೊಳ್ಳಿ. ಇದು ಬ್ಯಾಕ್ ಪಾರ್ಟಿನ ಮಾರ್ಕಿಂಗ್ ಆಯಿತು ನೋಡಿ. ಇದು ಬ್ಯಾಕ್ ಪಾರ್ಟು.
ಫ್ರೆಂಡ್ಸ್, ನನ್ನ ವಿಡಿಯೋಗಳನ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಇರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಇದರಿಂದ ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ ನನ್ನ ವಿಡಿಯೋ ಅಪ್ಲೋಡ್ ಆಗಿದ ತಕ್ಷಣ. ಹಾಗೆ ಶೇರ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಬ್ಯಾಕ್ ಪಾರ್ಟು ಮಾರ್ಕ್ ಮಾಡಿದ್ವಲ್ಲ, ಅದನ್ನು ಕಟಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಕಟಿಂಗ್ ಮಾಡಿ ನಾಚಸ್ ಮಾಡ್ಕೊಬೇಕು. ಎಲ್ಲೆಲ್ಲಿ ನಾವು ಜಾಯಿನ್ ಮಾಡಬೇಕೋ ಅಲ್ಲಿ ನಾಚಸ್ ಮಾಡ್ಕೊಬೇಕು. ಡ್ರಾಫ್ಟಿಂಗಲ್ಲಿ ನಿಮ್ಗೇನಾದರೂ ಡೌಟ್ ಇದ್ದರೆ ಕಮೆಂಟಲ್ಲಿ ಕೇಳಿ, ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅದನ್ನು ಮತ್ತೊಂದು ಸತಿ ಎಕ್ಸ್ಪ್ಲೈನ್ ಮಾಡ್ತೀನಿ. ನಾಚಸ್ ಮಾಡ್ಕೊಳ್ತಾ ಇದ್ದೀನಿ. ಇದಿಷ್ಟು ಬ್ಯಾಕ್ ಪಾರ್ಟಿನ ಮಾರ್ಕಿಂಗು ಮತ್ತು ಕಟ್ಟಿಂಗು. ಬ್ಯಾಕ್ ಪಾರ್ಟಲ್ಲಿ ಟಿಯರ್ ಡ್ರಾಪ್ ಶೇಪನ್ನು ಇಡಬೇಕಲ್ಲ, ಅದಕ್ಕೆ ನೋಡಿ ಇಲ್ಲಿ ಐದು ಇಂಚವರೆಗೂ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಮೇಲ್ಗಡೆಯಿಂದ ಆರೂವರೆಗೆ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ಈ ಕಡೆ ಎರಡು ಮುಕ್ಕಾಲ್ಗೆ ಮಾರ್ಕ್ ಮಾಡಿಕೊಂಡು ಶೇಪನ್ನು ಕೊಡಬೇಕು. ಇದರಲ್ಲಿ ಕಟ್ಟಿಂಗ್ ಮಾಡ್ಕೊಂಬೇಡಿ, ಬ್ಯಾಕ್ ಪಾರ್ಟಲ್ಲಿ ಕಟ್ಟಿಂಗ್ ಮಾಡ್ಕೊಬಾರ್ದು. ಕ್ಯಾನ್ವಾಸ್ ಐರನ್ ಮಾಡಿ ಸ್ಟಿಚ್ ಮಾಡುವಾಗ ಕಟ್ಟಿಂಗ್ ಮಾಡಿ ಆಮೇಲೆ ಸ್ಟಿಚ್ ಮಾಡ್ತೀವಿ. ಅದನ್ನು ಸ್ಟಿಚಿಂಗ್ ಮಾಡಬೇಕಾದ್ರೆ ತೋರಿಸ್ಕೊಡ್ತೀನಿ ನಾನು. ಬ್ಯಾಕ್ ಪಾರ್ಟು ಫಿನಿಶ್ ಆಯಿತು. ಈಗ ಫ್ರಂಟ್ ಪಾರ್ಟನ್ನು ಕಟ್ ಮಾಡೋಣ. ಫ್ರಂಟ್ ಪಾರ್ಟ್ ಕಟ್ ಮಾಡೋಕ್ಕೆ ಬಟ್ಟೆ ಸ್ಪ್ರೆಡ್ ಮಾಡ್ಕೊಂಡಿದ್ದೀನಿ. ಫೋಲ್ಡಿಂಗು ನನ್ನ ಸೈಡ್ ಇದೆ, ಓಪನಿಂಗು ಆಪೋಸಿಟ್ ಇದೆ. ಇದೇ ರೀತಿ ನೀವು ಸ್ಪ್ರೆಡ್ ಮಾಡ್ಕೊಬೇಕು. ಮೇಲಿಂದ ಆರು ಇಂಚು ಎಕ್ಸ್ಟ್ರಾ ಬಿಡಬೇಕು, ಯಾಕಂದರೆ ಇದು ಹೈ ನೆಕ್ ಆದ್ದರಿಂದ ಆರು ಇಂಚು ಬಿಟ್ಟು ಕೆಳಗಡೆ ನಾವು ಕಟಿಂಗ್ ಮಾಡ್ಕೊಬೇಕಾಗತ್ತೆ. ಈ ಆರು ಇಂಚ್ ಬಿಟ್ಟಿರ್ತೀವಲ್ಲ, ಅಲ್ಲಿಗೆ ಒಂದು ಗೆರೆಯನ್ನು ಹಾಕ್ಕೊಳ್ಳಿ. ಫ್ರಂಟ್ ಪಾರ್ಟಲ್ಲಿ ಮೇಲೆ ಕಾಲರು ಈ ರೀತಿ ಬರೋದ್ರಿಂದ ಮೇಲಿಂದ ಆರು ಇಂಚು ಎಕ್ಸ್ಟ್ರಾ ಬಟ್ಟೆ ಬಿಟ್ಟು ಒಂದು ಗೆರೆ ಹಾಕ್ಕೊಬೇಕು. ಹಾಗೆಯೇ ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿ ಮಾಡೋಕ್ಕೆ ಒಂದು ಇಂಚಿಗೆ ಎಕ್ಸ್ಟ್ರಾ ಮಾರ್ಕ್ ಹಾಕ್ಕೊಬೇಕು. ಇದೇ ರೀತಿ ಮಾರ್ಕ್ ಹಾಕ್ಕೊಂಡು ಒಂದು ಗೆರೆಯನ್ನು ಹಾಕ್ಕೊಳ್ಳಿ. ಇದು ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿಗೋಸ್ಕರ. ಈ ರೀತಿ ಗೆರೆ ಹಾಕ್ಕೊಂಡ್ಮೇಲೆ ನೋಡಿ, ಆ ಗೆರೆ ಮೇಲೇ ಬ್ಯಾಕ್ ಪಾರ್ಟನ್ನು ಇಡಬೇಕು. ಎಕ್ಸ್ಟ್ರಾ ಬಟ್ಟೆ ಬಿಟ್ಟಿರೋದನ್ನ ಹಾಗೆ ಬಿಟ್ಬಿಡಬೇಕು. ಬ್ಯಾಕ್ ಪಾರ್ಟನ್ನು ಈ ಥರ ಪ್ಲೇಸ್ ಮಾಡಿ ಮಾರ್ಕ್ ಹಾಕ್ಕೊಳ್ಳಿ. ನೆಕ್ ಹತ್ರ ಹಾಗೆಯೇ ಶೋಲ್ಡರು ಸ್ಲೀವ್ ಮಾರ್ಕ್ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಉಳಿದಿದ್ದು ಫ್ರಂಟ್ ಶೇಪ್ಗಳನ್ನ ಕೊಡೋದಕ್ಕೆ ಹಾಗೆಯೇ ಖಾಲಿ ಬಿಡಬೇಕು. ಫ್ರಂಟ್ ಲೆಂತ್ ತೊಗೊಂಡಿದ್ವಲ್ಲ ಹದಿನಾಲ್ಕು ಇಂಚು, ಅದನ್ನು ಇಡ್ತಾಯಿದ್ದೀನಿ. ಅದಕ್ಕೆ ಸ್ಟಿಚಿಂಗಿಗೋಸ್ಕರ ಒಂದು ಕಾಲು ಇಂಚು ಎಕ್ಸ್ಟ್ರಾ ಮಾಡಿಕೊಂಡು ಒಂದು ಮಾರ್ಕನ್ನು ಮಾಡ್ಕೊಬೇಕು. ಹಾರ್ಮೋಲ್ ಡೆಪ್ತ್ ಮಾರ್ಕ್ ಮಾಡ್ಕೊಂಡಿದ್ದೀವಲ್ಲ, ಅದಕ್ಕೊಂದು ಗೆರೆ ಹಾಕ್ಕೊಳ್ಳಿ. ಹಾಗೆಯೇ ಬ್ಯಾಕಲ್ಲಿ ನಾವು ಹನ್ನೊಂದು ಇಂಚ್ ಇಟ್ಟಿದ್ವಿ, ಅಪ್ಪರ್ ಚೆಸ್ಟು ಹನ್ನೊಂದು ಇಂಚ್ ಇಟ್ಟಿದ್ವಿ. ಇದಕ್ಕೆ ಒಂದು ಅರ್ಧ ಇಂಚು ಎಕ್ಸ್ಟ್ರಾ ಮಾಡ್ಕೊಬೇಕು. ಏನಕ್ಕೆ ಅಂದರೆ ಇಲ್ಲಿ ಡಾಟ್ ಹಿಡಿತೀವಲ್ಲ ಹಾರ್ಮೋಲ್ ಡಾಟು, ಅದಕ್ಕೋಸ್ಕರ ಒಂದು ಅರ್ಧ ಇಂಚು ಎಕ್ಸ್ಟ್ರಾ ಮಾಡಿಕೊಂಡು ಮಾರ್ಕ್ ಮಾಡ್ಕೊಳ್ಳಿ.
ಫ್ರಂಟ್ ಹಾರ್ಮೋಲ್ ಶೇಪ್ ಕೊಡೋದಕ್ಕೋಸ್ಕರ ಬ್ಯಾಕ್ದಕ್ಕಿಂತ ಒಂದು ಕಾಲು ಇಂಚು ಹಿಂದೆ ಬರ್ತಾ ಗೆರೆ ಹಾಕ್ಕೊಂಡು ಹಾರ್ಮೋಲ್ ಶೇಪನ್ನು ಕೊಡಬೇಕು. ನಾನಿಲ್ಲಿ ಕೊಡ್ತಾ ಇದ್ದೀನಿ ನೋಡಿ, ಅದೇ ರೀತಿ ನೀವು ಸಹ ಫ್ರಂಟದು ಹಾರ್ಮೋಲ್ ಶೇಪನ್ನು ಕೊಡಬೇಕು. ಬ್ಯಾಕ್ಗಿಂತ ಫ್ರಂಟ್ ಸ್ವಲ್ಪ ಮುಂದೆ ಇರುತ್ತೆ. ಈ ರೀತಿ ಇಲ್ಲ ಅಂತಂದರೆ ರಿಂಕಲ್ಸ್ ಬರೋಕ್ಕೆ ಶುರುವಾಗುತ್ತೆ. ಅದಕ್ಕೋಸ್ಕರ ಒಂದು ಕಾಲು ಇಂಚಿಂದ ಅರ್ಧ ಇಂಚು ಕಡಿಮೆನೇ ಇರುತ್ತೆ ಬ್ಯಾಕ್ಗಿಂತ.
ಈಗ ಬಸ್ಟ್ ಲೆಂತ್ ಇಡ್ತಾ ಇದ್ದೀನಿ. ಬಸ್ಟ್ ಲೆಂತ್ ಇರೋದು ನಮ್ಗೆ ಒಂಬತ್ತುವರೆ. ಒಂಬತ್ತುವರೆ ಇಡಬೇಕು ಅಂದರೆ ಶೋಲ್ಡರಿಂದ ಒಂದು ಇಂಚ್ ಕೆಳಗಡೆ ಬಂದು ಒಂಬತ್ತುವರೆ ಇಡಬೇಕು. ಇಲ್ಲಾಂದರೆ ಹತ್ತುವರೆಗೆ ಇಟ್ಟರೆ ಒಂದು ಇಂಚು ಆ್ಯಡ್ ಆಗುತ್ತೆ. ಕರೆಕ್ಟಾಗಿ ಒಂಬತ್ತುವರೆಗೆ ಅದು ಮಾರ್ಕಿಂಗ್ ಬರುತ್ತೆ. ಕಪ್ಪುಗೋಸ್ಕರ ಮಾರ್ಕಿಂಗು ಇದು. ಸೆಂಟ್ರ್ ಪಾಯಿಂಟಿಂದ ಒಂದು ಇಂಚು, ಇಲ್ಲಿಗೂ ಒಂದು ಇಂಚು, ಹಾಗೆಯೇ ಹಾರ್ಮೋಲ್ ಡಾಟ್ಗೂ ಒಂದು ಇಂಚು ತೊಗೊಬೇಕು. ಸೈಡ್ ಡಾಟಿಗೆ ಮಾತ್ರ ಈ ಪಾಯಿಂಟಿಂದ ಒಂದೂವರೆ ಇಂಚಿಗೆ ಮಾರ್ಕ್ ಹಾಕ್ಕೊಬೇಕು. ಈ ರೀತಿ ಕಪ್ಪುಗೆ ಮಾರ್ಕ್ ಮಾಡ್ಕೊಂಡ್ಮೇಲೆ ಲೈನ್ಗಳನ್ನ ಹಾಕ್ಕೊಬೇಕು. ಸೆಂಟ್ರಿಂದ ಹಾಕ್ಕೊಬೇಡಿ, ಎಲ್ಲಿ ಪಾಯಿಂಟ್ ಮಾಡ್ಕೊಂಡಿರ್ತೀವೋ ಅಲ್ಲಿಗೆ ಗೆರೆ ಹಾಕಬೇಕು. ನೋಡಿ, ಈ ರೀತಿ ಗೆರೆ ಹಾಕ್ಕೊಂಡು ಹೋಗಬೇಕು. ಸೆಂಟ್ರ್ ಪಾಯಿಂಟ್ನ ಟಚ್ ಮಾಡಬೇಡಿ, ಇಲ್ಲಾಂದರೆ ಕಪ್ ಶೇಪು ಪಾಯಿಂಟೆಡ್ ಆಗೋಗ್ಬಿಡುತ್ತೆ. ಆದ್ದರಿಂದ ಈ ರೀತಿ ಒಂದು ಇಂಚ್ ಬಿಟ್ಟೇನೆ ನಾವು ಗೆರೆಗಳನ್ನ ಹಾಕ್ಕೊಬೇಕು. ಅಪೆಕ್ಸ್ ಟು ಅಪೆಕ್ಸು ನಾಲ್ಕು ಇಂಚ್ ತೊಗೊಂಡಿದ್ವಲ್ಲ, ಆ ನಾಲ್ಕು ಇಂಚಿಗೆ ಬರಬೇಕು ಈ ಮಾರ್ಕು. ಸೆಂಟರ್ ಡಾಟ್ ಮಾರ್ಕು ನಾಲ್ಕು ಇಂಚಿಗೆ ಬರಬೇಕು. ಇಲ್ಲಿಂದ ಗೆರೆ ಎಳ್ಕೊಬೇಕು. ಮೇಲೆ ಪಾಯಿಂಟ್ ಮಾಡಿದ್ವಲ್ಲ ಅದಕ್ಕೆ ಗೆರೆ ಎಳ್ಕೊಬೇಕು. ಸೈಡ್ ಡಾಟ್ಗೋಸ್ಕರ ಸ್ವಲ್ಪ ಕ್ರಾಸಾಗೆ ಗೆರೆ ಎಳ್ಕೊಳ್ಳಿ. ಫುಲ್ ಚೆಸ್ಟು ಇಲ್ಲಿ ನಮಗೆ ನಲ್ವತ್ನಾಲ್ಕಿದೆ. ನಲ್ವತ್ನಾಲ್ಕನ್ನು ನಾಲ್ಕರಿಂದ ಭಾಗ ಮಾಡಿದ್ರೆ ಹನ್ನೊಂದು ಬರುತ್ತೆ. ಹನ್ನೊಂದಕ್ಕೆ ಲೂಸ್ನೆಸ್ಗೋಸ್ಕರ ಒಂದು ಮುಕ್ಕಾಲು ಇಂಚು ಎಕ್ಸ್ಟ್ರಾ ತೊಗೊಂಡು ಮಾರ್ಕ್ ಮಾಡ್ಕೊಳ್ಳಿ. ಈ ಎರಡು ಪಾಯಿಂಟನ್ನು ಜಾಯಿನ್ ಮಾಡಿ. ಈಗ ಸೆಂಟ್ರ್ ಡಾಟ್ದು ಅಗಲ ಇಡೋಣ. ಸೆಂಟ್ರ್ ಡಾಟ್ದು ಅಗಲ ಹೇಗಿಡೋದು ಅಂದರೆ, ವೇಸ್ಟ್ ರೌಂಡ್ ಇದೆಯಲ್ಲ, ವೇಸ್ಟ್ ರೌಂಡನ್ನು ಚೆಸ್ಟಿಂದ ಮೆಷರ್ ಮಾಡಬೇಕು. ಚೆಸ್ಟು ನಲ್ವತ್ನಾಲ್ಕಿದೆ, ವೇಸ್ಟ್ ರೌಂಡು ಮೂವತ್ತ್ನಾಲ್ಕಿದೆ. ಮೈನಸ್ ಮಾಡಿದ್ರೆ ಹತ್ತು ಬರುತ್ತೆ. ಹತ್ತನ್ನು ನಾಲ್ಕರಿಂದ ಡಿವೈಡ್ ಮಾಡಿದ್ರೆ ಎರಡೂವರೆ ಬರುತ್ತೆ. ಕಪ್ ಶೇಪ್ ಸ್ವಲ್ಪ ದೊಡ್ಡದಾಗಿ ಬರಲಿ ಅಂತಂದರೆ ಇದಕ್ಕೆ ಅರ್ಧ ಇಂಚು ಸೇರಿಸ್ಕೊಂಡು ಮೂರು ಇಂಚ್ ಇಡಿ. ಒಂದೂವರೆ ಆ ಕಡೆ, ಒಂದೂವರೆ ಈ ಕಡೆ ಮಾರ್ಕ್ ಮಾಡಿ ಶೇಪ್ ಕೊಟ್ಕೊಳ್ಳಿ. ಬೆಲ್ಟ್ ಶೇಪ್ಗೋಸ್ಕರ ಇಲ್ಲಿಂದ ಒಂದೂವರೆ ಇಂಚಿಗೆ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಇದೆಲ್ಲ ಮಾರ್ಕ್ ಆದಮೇಲೆ ಫ್ರಂಟ್ ನೆಕ್ ಶೇಪನ್ನು ಇಡೋಣ. ನೋಡಿ, ಫ್ರಂಟ್ ನೆಕ್ ಶೇಪ್ಗೆ ಏಳು ಇಂಚ್ ತೊಗೊಂಡಿದ್ವಿ. ಏಳು ಇಂಚ್ ಮಾರ್ಕ್ ಮಾಡಿಕೊಂಡು ಇಲ್ಲಿಂದ ನಾಲ್ಕು ಇಂಚಿಗೆ ಮಾರ್ಕ್ ಮಾಡ್ಕೊಬೇಕು. ನೀವು ಯಾವುದೇ ಅಳತೆ ಬ್ಲೌಸ್ ಹೊಲಿರಿ, ಇಲ್ಲಿಂದ ನಾಲ್ಕು ಇಂಚಿಗೆ ಮಾರ್ಕ್ ಮಾಡಿಕೊಂಡು ಒಂದು ಲೈನ್ ಎಳ್ಕೊಳ್ಳಿ.
ಕಾಲರ್ನ ಮಾರ್ಕ್ ಮಾಡ್ತಾಯಿದ್ದೀನಿ. ನಾಲ್ಕು ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ವಲ್ಲ, ಅಲ್ಲಿ ಈ ರೀತಿ ಸ್ಕೇಲ್ ಇಟ್ಕೋಬೇಕು. ನೋಡಿ, ಒಂದು ತುದಿ ಈ ಕಡೆ ಇರಬೇಕು, ಇನ್ನೊಂದು ತುದಿ ಈ ಪಾಯಿಂಟ್ಗೆ ಟಚ್ ಆಗಬೇಕು. ನೀವು ಇದೇ ರೀತಿ ಸ್ಕೇಲ್ ಇಟ್ಕೊಂಡು ಮಾರ್ಕ್ ಮಾಡಬೇಕು. ಈ ರೀತಿ ಕ್ರಾಸಾಗಿ ಇಟ್ಕೊಂಡು ಮಾರ್ಕ್ ಮಾಡಿ. ಒಂದು ಗೆರೆ ಇಲ್ಲಿಂದ ಬರಬೇಕು, ಇನ್ನೊಂದು ಗೆರೆ ಈ ಸೈಡಿಂದ ಬರಬೇಕು. ಈ ರೀತಿ ಮಾರ್ಕ್ ಮಾಡ್ಕೊಬೇಕು. ಬ್ಯಾಕ್ ಪಾರ್ಟಲ್ಲಿ ನೆಕ್ ವಿಡ್ತ್ ತೊಗೊಂಡಿದ್ವಲ್ಲ ಮೂರುವರೆ ಇಂಚು, ಆ ಮೂರುವರೆ ಇಂಚನ್ನ ಇಲ್ಲಿಗೆ ಮಾರ್ಕ್ ಮಾಡ್ಕೊಬೇಕು. ನೋಡಿ, ಇದನ್ನು ಮೂರುವರೆಗೆ ಇಲ್ಲಿ ಮಾರ್ಕ್ ಮಾಡಬೇಕು, ಇದನ್ನು ಇಲ್ಲಿಂದ ಮಾರ್ಕ್ ಮಾಡಬೇಕು. ಮೂರುವರೆಗೆ ಮಾರ್ಕ್ ಮಾಡಿಕೊಂಡ್ರೆ ಸ್ವಲ್ಪ ಕ್ರಾಸಾಗಿ ಬರುತ್ತೆ. ಮಾರ್ಕ್ ಮಾಡಿಕೊಂಡು ಎರಡನ್ನೂ ಜಾಯಿನ್ ಮಾಡ್ಕೊಳ್ಳಿ. ಒಂದು ಕಾಲು ಇಂಚು ಸ್ಟಿಚಿಂಗಿಗೋಸ್ಕರ ಬಿಡ್ತಾ ಎರಡು ಮಾರ್ಕನ್ನು ಮಾಡ್ಕೊಳ್ಳಿ. ನೆಕ್ ಶೇಪನ್ನು ಕೊಡ್ತಾಯಿದ್ದೀನಿ. ನಿಮ್ಗೆ ಯಾವ ಶೇಪ್ ಬೇಕೋ ಕೊಡ್ಬೋದು. ನಾನಿಲ್ಲಿ ಸ್ವಲ್ಪ ರೌಂಡ್ ಶೇಪನ್ನು ಕೊಡ್ತಾಯಿದ್ದೀನಿ. ನಾಲ್ಕು ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ವಲ್ಲ, ಆ ನಾಲ್ಕು ಇಂಚಿಂದ ಈ ಗೆರೆನ ಎಕ್ಸ್ಟೆಂಡ್ ಮಾಡಿಕೊಂಡು ನೆಕ್ ಶೇಪ್ ನಿಮ್ಗೆ ಯಾವ್ದು ಬೇಕೋ ಅದನ್ನು ಕೊಡ್ಬೋದು. ನಾನಿಲ್ಲಿ ರೌಂಡ್ ಕೊಡ್ತಾಯಿದ್ದೀನಿ. ನೋಡಿ, ಈ ರೀತಿ ರೌಂಡ್ ಶೇಪನ್ನು ಕೊಡ್ತಾಯಿದ್ದೀನಿ. ನೆಕ್ ಲೆಂತ್ ಕೊಟ್ಟಿದ್ವಲ್ಲ, ಆ ನೆಕ್ ಲೆಂತಿಂದ ನೋಡಿ ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿಗೆ ಸ್ವಲ್ಪ ಎಕ್ಸ್ಟ್ರಾ ಬಟ್ಟೆ ಬೇಕಲ್ಲ, ಅದಕ್ಕೆ ಈ ರೀತಿ ಕ್ರಾಸಾಗಿ ಇಟ್ಕೊಂಡು ಒಂದು ಲೈನನ್ನು ಹಾಕ್ಕೊಳ್ಳಿ. ಇಲ್ಲಿ ಎಕ್ಸ್ಟ್ರಾ ಬಟ್ಟೆ ಇರುತ್ತಲ್ಲ, ಅದು ಡಾಟಿಗೆ ಸೇರಿಕೊಂಡು ಸ್ಟ್ರೈಟ್ ಲೈನ್ ಆಗುತ್ತೆ. ಅದಕ್ಕೋಸ್ಕರ ಈ ರೀತಿ ಕ್ರಾಸಾಗಿ ಲೈನ್ ಹಾಕ್ಕೊಬೇಕು. ವೇಸ್ಟ್ ಬ್ಯಾಂಡ್ಗೆ ಒಂದೂವರೆ ಇಂಚ್ಗೆ ಮಾರ್ಕ್ ಮಾಡ್ಕೊಂಡಿದ್ವಲ್ಲ, ಆ ಒಂದೂವರೆ ಇಂಚ್ಗೆ ಫ್ರೆಂಚ್ ಕರ್ವ್ ತೊಗೊಂಡು ಮಾರ್ಕ್ ಮಾಡ್ಕೊಳ್ಳಿ. ಡಾಟ್ಗಳಿಗೆ ಮಾರ್ಕ್ ಮಾಡ್ಕೊಳ್ಳಿ. ಈ ರೀತಿ ಮಾರ್ಕ್ ಮಾಡಿಕೊಂಡು ಕಟಿಂಗ್ ಮಾಡ್ಕೊಬೇಕು. ನಾನು ಯಾವ ರೀತಿ ತೋರಿಸ್ತೀನೋ ಅದೇ ರೀತಿ ಕಟಿಂಗ್ ಮಾಡಿ. ಫ್ರಂಟ್ ಪಾರ್ಟನ್ನ ಎರಡು ಸಪ್ರೇಟ್ ಮಾಡಿಬಿಡಿ. ಇದೇ ರೀತಿ ಕ್ಲೋಸ್ ಇರಲಿ. ಎರಡು ಸೈಡು ನೆಕ್ ಫಿನಿಶಿಂಗನ್ನು ಫೇಸಿಂಗ್ ಕೊಟ್ಟು, ಅಂದರೆ ಕ್ಯಾನ್ವಾಸ್ ಹಾಕಿ ಫೇಸಿಂಗ್ ಕೊಟ್ಟು ಆಮೇಲೆ ಸಪ್ರೇಟ್ ಮಾಡ್ಕೊಳ್ಳೋಣ. ಈ ರೀತಿ ಮಾಡೋದ್ರಿಂದ ಎರಡು ಕಡೆಯೂ ಒಂದೇ ಥರ ಶೇಪ್ ಬರುತ್ತೆ.
ವೇಸ್ಟ್ ಬ್ಯಾಂಡ್ ಕಟಿಂಗ್ ಮಾಡ್ಕೊಳ್ಳೋಕ್ಕೋಸ್ಕರ ಬ್ಯಾಕ್ ಮೇಲೆ ಫ್ರಂಟನ್ನು ಇಟ್ಕೊಂಡು ಅಳತೆ ಮಾಡ್ಕೊಬೇಕು. ನಮಗೆ ವೇಸ್ಟ್ ಬ್ಯಾಂಡ್ ಲೆಂತು ಎಷ್ಟು ಬೇಕು ಅಂತ ಇದರಲ್ಲಿ ಗೊತ್ತಾಗುತ್ತೆ. ಇಲ್ಲಿಂದ ಮೆಷರ್ ಮಾಡ್ಕೊಳ್ಳಿ. ಬ್ಯಾಕ್ ಪಾರ್ಟ್ ಎಲ್ಲಿವರೆಗಿದೆಯೋ ಅಲ್ಲಿವರೆಗೂ ಮೆಷರ್ ಮಾಡಿಕೊಂಡ್ರೆ ಮೂರುವರೆ ಸಿಗುತ್ತೆ. ಮೂರುವರೆ ಸ್ಟಿಚಿಂಗಿಗೋಸ್ಕರ ಎಕ್ಸ್ಟ್ರಾ ಮಾಡಿಕೊಂಡು ನಾಲ್ಕು ಇಂಚು ತೊಗೊಳ್ತಾ ಇದ್ದೀನಿ. ಲೈನ್ ಹಾಕ್ಕೊಂಡು ಸ್ಕ್ವೇರ್ ಮಾಡ್ಕೊಳ್ಳಿ. ಫ್ರಂಟಲ್ಲಿ ಒಂದು ಸ್ವಲ್ಪ ಈ ಭಾಗದಲ್ಲಿ ಸ್ವಲ್ಪ ಕ್ರಾಸ್ ಬರಬೇಕು. ಕ್ರಾಸಾಗಿ ಗೆರೆ ಹಾಕ್ಕೊಂಡ್ರೆ ಸ್ಟಿಚ್ ಮಾಡಿದ್ಮೇಲೆ ಇದು ಸ್ಟ್ರೈಟ್ ಆಗುತ್ತೆ. ಇಲ್ಲಿಂದ ಸೆಂಟ್ರ್ ಡಾಟ್ವರೆಗೂ ಮಾರ್ಕ್ ಮಾಡ್ಕೊಳ್ಳಿ. ಎಷ್ಟು ಬರುತ್ತೆ ನೋಡಿ, ನಾಲ್ಕೂವರೆ ಬರುತ್ತೆ. ನಾಲ್ಕೂವರೆಗೆ ಒಂದು ಮಾರ್ಕ್ ಮಾಡಿಕೊಂಡು ಈ ಪಾಯಿಂಟಿಂದ ಒಂದೂವರೆಗೆ ಡೌನಲ್ಲಿ ಮಾರ್ಕ್ ಮಾಡ್ಕೊಬೇಕು. ವೇಸ್ಟ್ ಬ್ಯಾಂಡ್ ಶೇಪ್ ಕೊಡೋಕ್ಕೋಸ್ಕರ ಒಂದೂವರೆಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಒಂದು ಕಾಲು ಇಂಚ್ ಪಾಯಿಂಟ್ಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ವೇಸ್ಟ್ ರೌಂಡ್ನ ನಾಲ್ಕನೇ ಒಂದು ಭಾಗ ಎಂಟೂವರೆಗೆ ಒಂದು ಮಾರ್ಕು. ಇಲ್ಲಿಂದ ಎಕ್ಸ್ಟ್ರಾ ಬಟ್ಟೆಗೋಸ್ಕರ ಎರಡು ಇಂಚ್ಗೆ ಒಂದು ಮಾರ್ಕು. ಸ್ವಲ್ಪ ಎಕ್ಸ್ಟ್ರಾ ತೊಗೊಂಡು ಬೇಕಾದರೂ ಮಾರ್ಕ್ ಮಾಡ್ಕೊಳ್ಳಿ, ಆಮೇಲೆ ಬೇಕಾದರೆ ಕಟ್ಟಿಂಗ್ ಮಾಡ್ಕೊಬೋದು. ಫ್ರೆಂಚ್ ಕರ್ನ ಉಪಯೋಗಿಸ್ಕೊಂಡು ವೇಸ್ಟ್ ಬ್ಯಾಂಡ್ ಮಾರ್ಕನ್ನು ಮಾಡ್ಕೊಳ್ಳಿ. ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಅಳತೆ ಬ್ಲೌಸಿಂದ ಅಳತೆ ತೊಗೊಂಡು ಹೈವಿ ನೆಕ್ ಹೇಗೆ ಕಟ್ ಮಾಡೋದು ಅಂತ ಹೇಳ್ಕೊಟ್ಟಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸ್ಟಿಚಿಂಗ್ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.